ಒಂದ್ ಹೆಂಡತಿ ತಗೊಂಡು ಅವನ ಲಿಂಗಕ್ಕೆ ಹೋಗದಾಳ.
ಒಂದ್ ಹೆಂಟಿ ತಗೊಂಡ್ ಅವ್ನ ಲಿಂಗಕ್ಕೆ ಒಗದ್ ಬಿಟ್ಟಾರ.
ಲಿಂಗ ಕಳಿಸಿ ಭೂಮಿಗೆ ಬಿದ್ದೈತಿ. ಏನಾದ್ರೂ ಪರಮಾತ್ಮ ಲಿಂಗ ಪೂಜೆ ಆಕತಿ ಅದ.
ಹೌದ್ರಲ್ಲಿ, ಅದ ಕಡ್ಕೊಂಡ ತೆಳಗ ಬಿದ್ದೈತಿ ಭೂಮಿ ಮ್ಯಾಲ.
ಬಿದ್ದೈತಿ ಖರೆ, ಹಂಗ ಬಿದ್ದಿಲ್ಲ ಅದ.
ಮತ್ತೆ ಹೆಂಗ ಬಿದ್ದೈತ್ರಿ?
ಅದ ಜಲಾರಿ ಒಳಗೆ ಬಿದ್ದೈತಿ.
ತೆಳಗ ಜಲಾರ ಐತಿ ನಮ್ದ್ರಿ.
ಹಾ ಹಾ.
ಅದ್ರ ಒಳಗ ಇವನ್ ಲಿಂಗ ಬಂದು ಕಡ್ಕೊಂಡ್ ಬಿದ್ದೈತ್ರಿ.
ಅದ್ರ ಒಳಗೆ ಬಂದು ಬಿದ್ದೈತಿ.
ಹಾ ರೀ.
ಅದ ಅಲ್ಲಿ ಹಿಡ್ದವ ಬೋಳೆ ಶಂಕರ ಅಂತ ಹೆಸರು ಬಂದೈತಿ ಅವಾಗ.
ಅದ ಕಡ್ಕೊಂಡ್ ಬೀಳಾನ ರೀ.
ಹಾ.
ಹೌದ್ರಲ್ಲೇ.
ಇವ್ರ ಏನ ಇವ್ರು ಅದ್ರ ಸಾಮಾನು ಹಚ್ಕೊಂಡು ಬಂದ್ ಆಯ್ತು, ಇವ್ರ ಗಂಡ ಆಗ್ಬೇಕು.
ಕಡ್ಕೊಂಡ್ ಬಿದ್ದು ಸಾಮಾನ್ ತಿರುಗಿ ಹಚ್ಕೊಂಡ್ ಬರ್ರಿ ನೀವು ಮೂರು ಮಂದಿ.
ಸಾಮಾನ್ ಇಲ್ದ ತಿರುಗುತ್ತಾರೆ ಇವ್ರು, ಏನು ಹೇಳ್ತಾರ ಗಂಡ ಗಂಡ ಅಂತ ಹೇಳಿ.
ಹಾ ಹಾ ರೀ.
ಹಾ.
ಖರೆ ಐತ್ರಿಲ್ಲ ರೀ.
ಹೆಣ್ಮಕ್ಳದು ಯಾರು ಇದ್ದಿದ್ದಿಲ್ಲ, ನಾ ಬರ್ಬೇಕಲ್ಲ ಅಂತ ಹೇಳ್ತಾನವ.
ಹೆಣ್ಣು ಮಕ್ಳು ಯಾಕೆ ಬೀಸಿ ಕೊಡ್ಲಿಲ್ಲ ಅಂತ ಹೇಳ್ತಾನ್ರಿ ಇವ.
ಹಾ.
ಹಾ ಹಾ ರೀ.
ಅದಕ್ಕೆ ನೀ ಏನು ಪುಗಸೇಟೆ ಬೀಸಿ ಕೊಟ್ಟಿಲ್ಲ.
ಮತ್ತೆ ಏನಾಗೈತ್ರಿ?
ಆಕಿದೊಂದ ನಿನ್ನ ಮ್ಯಾಲ ವಜ್ಜಿ ಐತಿ, ಋಣ ಐತಿ.
ಹೌದ್ರಲ್ಲೇ.
ಹೌದಲ್ಲ?
ಹಾ ರೀ.
ಅಣ್ಣ ನೀ ಬಂದು ಬೀಸಬೇಕಾಗೈತಿ.
ಹೆಂಗ ಋಣ ಐತ್ರಿ?
ಮಲ್ಲಮ್ಮ ಒಬ್ಬಕ್ಕೆ ಬೀಸ್ತಿದ್ದಳು, ಬ್ಯಾರೆ ಹೆಣ್ಮಕ್ಳು ಯಾರು ಬೀಸ್ತಿದ್ದಿಲ್ಲ ಅಂದ್ ಜಗದಾಗ.
ರಗಡ್ ಮಂದಿ ಬೀಸ್ತಾರ್ರಿ.
ಮನ್ನಿ ಎಲ್ಲರಿಗೆ ಹೋಗಿ ಬೀಸಿ ಕೊಡ್ಬೇಕಲ್ಲ ನೋಡುನು.
ಅಗಿಗಟ್ಟ ಯಾಕೆ ಬಂದ್ ಬೀಸಿ ಕೊಟ್ಟಿ?
ಹಾ.
ಹಾ ಹಾ ರೀ.
ಹಂಗೇನಿರಂಗಿಲ್ಲ, ಆಕಿದು ಭಾರ ನಿನ್ನ ಮ್ಯಾಲ ಐತಿ.
ಮತ್ತ ಹೆಂಗಾಗೈತಿ ಬರ್ತ್ರಿ, ಗುರ್ತತೇನ್ರಿ?
ಈಗ ಆಕಿ ಗಂಡ ಹುಚ್ಚಿದ್ದ.
ಹುಚ್ಚಿದ್ದಾಕಿ ಗಂಡ.
ಹಾ.
ಹಾ ರೀ.
ಭರಮರೆಡ್ಡಿ ಹುಚ್ಚಿದ್ದ.
ಹೌದ್ರಲ್ಲೇ.
ತಿರುಗಿ ಅವನು ಶಾಣ್ಯನ ಮಾಡಿದವ್ರು ಯಾರ?
ಆಕಿನ ಮಲ್ಲಮ್ಮನ ಶಾನ್ಯಾನ ಮಾಡ್ಯಾಳ್ರಿ.
ಮತ್ ನಿಮ್ಮ ಉಳಿದ ಗಂಡ ದೇವರೆಲ್ಲ ಎಲ್ಲಿ ಹೋಗಿದ್ದು?
ಕಬ್ಬು ಕಡ್ಲ್ಯಾಕ್ರಿ.
ಹಾ, ಹೋಗ್ಲಿ ಬಿಡ ಖರೆ.
ಅಲ್ಲ, ಆಕಿ ಮಲ್ಲಮ್ಮ ಹುಚ್ಚ ಗಂಡನ ಶಾನ್ಯಾನ ಮಾಡಿ ಜಲಮನ ದಂಡಿಗೆ ಹಾಸಿ ಬಿಟ್ಟಳ್ರಿ.
ಹಾ. ಹೌದು.
ಇವ್ರ ಗಂಡ ಶ್ಯಾಮರ ಹುಚ್ಚಿ ಅಂತ ತಗೊಂಡ ಜಲಮ ದಂಡಿಗೆ ಹಾಸ್ಯಾನನ್ರಿ.
ಹಾ. ನೀವು ಹುಚ್ಚ ಹೆಂಡತಿ ಕೂಡ ಗುದ್ಮುರಿಗೆ ಹಾಕವ ಅಲ್ಲಿ ಇವ.
ಮತ್ತೆ ಏನ್ ಮಾಡ್ತಾನ್ರಿ?
ಹುಚ್ಚ ಇದ್ದಕ್ಕೆ ಇರ್ತಾಳು, ಮತ್ತೆ ಶಾಣೆ ಇದ್ದಕ್ಕಿನ ಮತ್ತೊಬ್ಬಕಿನ ಹಾಕ್ತಾನು.
ಚಲೋ ಸೀರಿ ಕೈ ಹಾಕವ.
ಹಾ.
ಹಾ ಹಾ ರೀ.
ಇವ್ರ ದಗದನ ಅಟ್ಟ ಅದಾವ.
ಹೌದ್ರಲ್ಲೇ.
ಶಾಣ್ಯನ ಮಾಡು ತಾಕತ್ ಇವರಲ್ಲಿ ಇಲ್ಲ.
ಒಟ್ಟ ಇಲ್ಲ.
ಈಗ ಸತ್ಯವಾನ ಪ್ರಾಣ ಹೋದ.
ಸತ್ತಿ ಸಾವಿತ್ರಿ.
ಸತ್ಯ ಸಾವಿತ್ರಿ ಗಂಡ ಸತ್ಯವಾನನ ಪ್ರಾಣ ಯಮ ಬಂದು ಹೋದ.
ಯಮ ಬಂದು ಹೋದ್ರಲ್ಲೇ ರೀ.
ಹೌದಲ್ಲ?
ಹಾ ರೀ.
ಆಕಿ ಸಾವಿತ್ರಿ ಸತ್ತನ ಗಂಡ ಅಂತೇಳಿ ಸುಮ್ಮ ಮನೆ ಹಾಕೊಂಡಿರ್ಲಿಲ್ಲ.
ಕುಂಡ್ರಲಿಲ್ಲ.
ಹೌದಿಲ್ಲ?
ಹಾ ರೀ.
ಏನ್ ಮಾಡ್ಲು?
ಏನ್ ಮಾಡ್ತಾಳಲ್ರಿ?
ಈ ಯಮಲೋಕಕ್ಕೆ ಹೋಗಿ ಯಮನ ಕೂಡ ಹೋರ್ಯಾಡಿ ಗಂಡನ ಪ್ರಾಣ ತಿರುಗಿ ತಂದ, ಮತ್ತೆ ಗಂಡನ ಪ್ರಾಣ ತಿರುಗಿ ತಂದ ಗಂಡನ ಜೀವ ಮಾಡಿ ಕರಿಂದ.
ಹಾ ರೀ. ಗಂಡನ ಜೀವ ಮಾಡಿ ಅವನ ಜೋಡಿ ಜಲಮನ ದಂಡಿಗೆ ಹಾಸಿ ಬಿಟ್ಟಳ್ರಿ ಆಕಿ.
ಹಾ. ಮತ್ ನಿಮ್ಮಲ್ಲಿ ಅವ್ರೇ ಸತ್ಯ ಹೆಣ್ತಿನ ಹೋಗಿ ತಿರುಗಿ ತಗೊಂಡ್ ಬಂದಾವ ಇದ್ದಂದ್ರೆ ಹೇಳ ಬಂದ.
ಏ ಒಟ್ಟ ತರುದಿಲ್ರಿ ಇವ್ರು.
ಹಾ.
ಈ ಕಡೆ ಹ್ಯಾಂಡ್ ಸತ್ತಿತ್ತಂದ್ರ ಮತ್ತೊಂದ್ ಈ ಕಡೆ ಸೀರಿನ ನೋಡ್ತಾರ ಕರೆ, ಹ್ಯಾಂಡ್ ತಿಂತಾರ ಅವ್ರಲ್ರಿ ಇವ್ರು.
ಹಾ, ಆ ತಾಕತ್ ನಿಮ್ಮಲ್ಲಿ ಇಲ್ಲ ಅದ.
ಹಾ ಹಾ ರೀ.
ಅದ ಹೆಣ್ಮಕ್ಳಲ್ಲಿ ಅಟ್ಟ ಐತಿ.
ಹೆಣ್ಣಂದ್ರ ಅಷ್ಟ ಅಟ್ ಪ್ಯಾವರ್ ಐತಿ ಹೆಣ್ಣಿನಲ್ಲಿ.
ಹಾ. ಐತಿ.
ಕುದುರಿನಲ್ಲಿ, ನೀರಿನಲ್ಲಿ, ಹೆಣ್ಣಿನಲ್ಲಿ ಒಟ್ಟ ತಿಳಿದಿಲ್ಲ.
ಹಾ ಹಾ. ಇನ್ನ ಮುಂದೆ ಯಾವ ತಿಳಿಯಂಗು ಇಲ್ಲ.
ತಿಳಿದು ಇಲ್ಲ.
ಹಾ.
ಮತ್ತ ಹೆಣ್ಣು ಇಲ್ಲೇ ಓದಿ ಬಿಡ್ತತೆ ಅನ್ನೋದು ಗುರ್ತಿಲ್ರಿ.
ಗೊತ್ತಿಲ್ಲ, ಇನ್ನು ಗೊತ್ತಾಕತ್ಲಿ.
ಹಾ. ಏ ನಾಲ್ಕು ವೇಗದಾಗ ಎಲ್ಲ ಹೆಣ್ಣ ಹೆಚ್ಚು ಕಡೆ ಹುಟ್ಟ್ಯಾಳಂತ.
ಯಾರು ಹೇಳ್ತಾರ?
ಏ ಯಾವ ಋಷಿ ಬರದ ಇಂತ
ಬರದ ಇಂಥ ಅಡಮುಟ ಪುರಾಣ.
ಸರ್ವ ದೇವ್ರೆಲ್ಲ ಶಕ್ತಿದಿಂದ ಆದ್ರ
ಆದ್ರ ಉತ್ಪನ್ನ.
ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮೂಡುದು ಏನ ಕಾರಣ?
ಲಿಂಗ ಮೂಡುವುದು ಏನ ಕಾರಣ?
ಏ ತೆಳಗ ಮ್ಯಾಗ ಶಕ್ತಿ ಜೋರಿ ಎಲ್ಲಿದಾನ ಗಂಡ ದೇವ್ರ?
ಹೌದು.
ಏ ಬಟ್ಟ ಹಚ್ಚಿ ತೋರಿಸ್ತಮ್ಮ ಗಂಡಿನ ಸುಳ್ಳ ಜ್ಞಾನ ಇಲ್ಲದ ಸ್ವಾಣಿನ ಬಗಲಿ ಫಲವೇನ?
ಗಂಡಿನ ಕೋನ. ಸ್ವಾನಿನಂತೆ ಬಗಳಿ ಫಲವೇನ? ಆಗ ಆಗ
ಸುಳ್ಳ ಜ್ಞಾನ ಇಲ್ಲದ ಸ್ವಾಣಿನಂತೆ ಬಗಲು ಫಲವೇನ?
ಬಗಳಿ ಫಲವೇನ? ಆಗ ಆಗ ಆಗ.
ಏ ಬ್ರಹ್ಮ ವಿಷ್ಣು ಮಹೇಶ್ವರ ಗರು ಬಂದ ಹೊಂಟ ಹೋದ್ರುವ.
ಎಲ್ಲಿ ಹೋದ್ರೆ?
ಏ ಸತ್ತು ತಗೋಬೇಕಂದ್ರ ನಮ್ಮ ಅನುಸೂಯ
ಅನುಸೂಯಾನ.
ಅವ್ರನ್ನ ಗರುಹರನ ಮಾಡಿ ಬಿಟ್ಟಳ ಮೂರು ಮಂದಿ.
ಮೂರು ಮಂದಿನ.
ಕೂಸು ಮಾಡಿ ಅರಸ್ಯ ದೇವರ ಸತ್ವ ಉಳಿತ ಮತ್ತೇನ?
ಉಳಿತ ಮತ್ತೇನ?
ಏ ಹಿಂದಾದ್ರೆ ಯಾವ ದೇವರ ರೀತಿ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅದು ಬಿಟ್ಟಿರೋ ಬೆನ್ನ.
ರೀತಿಲಿ ನಡೆದಾನ. ಬಿಟ್ಟಿಲ್ರೋ ಬೆನ್ನ. ಆಗಿ ಆಗ ಆಗಿ ಆಗ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅದು ಬಿಟ್ಟಿಲ್ರೋ ಬೆನ್ನ.
ಆಗಿ ಆಗ ಆಗಿ ಆಗ.
ಏ ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸಾದ್ರು.
ಮತ್ತೇನ್ ಮಾಡ್ಯಾಳ?
ಏ ಮಂತ್ರದಿಂದ ಹುಟ್ಸ್ಯಾಳ ಮುಂದ ದತ್ತಾತ್ರಿ.
ದತ್ತಾತ್ರೇನ.
ಮೂರ್ ತಲಿಯಾಗದು ದತ್ತಾತ್ರಿಗೆ ಏನಕ್ಕ?
ಏನ ಕಾರಣ?
ಹಿಂಗ ಶತಕೋಟಿ ಬರದ ಇಟ್ಟರ ರಾಮಾಯಣ.
ರಾಮಾಯಣ.
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿತಿದ್ದ?
ಹೌದು.
ಏ ನಿತ್ಯ ಊಟ ಮಾಡುತ್ತಿದ್ದ ಕರ್ಮ ಬಬುರ್ವಾನ ಯಾಕ ಕೊಂದ ತನ್ನ ಕಾಸ ತಂದೆ?
ಕರ್ಮ ಭೋಜನ. ತನ್ನ ಕಾಸ ತಂದೇನ. ಆಗ ಆಗಿ ಆಗ.
ಸಣ್ಮುಖ ಸ್ವಾಮಿ ಅರಳದ ಮೀರಿ
ಮೀರಿದಂಥವರು ಅಂಥವರು ಅಂಥವರು
ತಾರಕಾಸುರನ ವಾದ ಮಾಡಿದವರು.
ಮಾಡಿದವರು ಆಗಿ ಆಗ ಆಗಿ ಆಗ.
ಏ ಸ್ವಾಮಿತ್ರ ಹರಿಚಂದ್ರಗ ಕಾಡಿದ
ಅಂಥವರು ಅಂಥವರು ಅಂಥವರು.
ಮಾಡಿದ ಪಾಪ ಹರಿಚಂದ್ರ ಅಳದ ಬಾಳಚಾರುವ.
ಹರಿಚಂದ್ರ ಬಲಚಾರೋ ಆಗಿ ಆಗ ಆಗಿ ಆಗ.
ಪಾಪಿಲ್ಲದ ಹುಟ್ಟಿಲ್ಲ, ಯಾರ್ಯಾರು ಹುಟ್ಟಿಲ್ಲ.
ಯಾರ್ಯಾರು ಯಾರ್ಯಾರು ಯಾರು ಹುಟ್ಟ್ಯಾರು?
ಸ್ವಚ್ಛ ಹೇಳೋ ತಮ್ಮ ಕೂತ ಕೇಳಲಿ ಪಂಡಿತರು.
ಕೂತ ಕೆಳಲಿ ಪಂಡಿತರು ಆಗಿ ಆಗ ಆಗಿ ಆಗ ಆಗಿ.
ಏ ಹೆಚ್ಚು ಕಡಿಮೆ ಬಗಳ ಬ್ಯಾಡ, ಸ್ವಚ್ಛ ನಿನಗ ಹೇಳ್ತೇನೆ. ಹೆಚ್ಚು ಕಡಿಮೆ ಬಗಳ ಬ್ಯಾಡ. ಏ ಹೆಚ್ಚು ಕಡಿಮೆ ಬಗಳ ಬ್ಯಾಡ, ಸ್ವಚ್ಛ ನಿನಗ ಹೇಳ್ತೀನುವ.
ಸ್ವಚ್ಛ ಹೇಳು, ಸ್ವಚ್ಛ.
ಏ ಎಟ್ಟು ಹೇಳಿದರ ತೀರುವುದಿಲ್ಲ ಶಕ್ತಿ ವರ್ಣನ.
ತೀರುವುದಿಲ್ಲ ಶಕ್ತಿ ವರ್ಣನ.
ನಿಮ್ಮ ನೀಲಕಂಠಗ ಸೇವೆ ಮಾಡಿದ ಗಂಗಾದೇವಿ
ಗಂಗಾದೇವಿನ
ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟಳ ಮಾಯದ ಮುಗದಾನ.
ಮಾಯದ ಮುದ್ರಾಣ.
ಏ ಗಜಾಸುರ ದೈತನ
ಗಜಾಸುರ ಮಾದೇವ್ಯಾಗ ತಗೊಂಡು ಪರರ ಹತ್ಯೆ ಮಾಡುವ ಆತಕ ಪಾಪ ಅಲ್ಲೇನ?
ನಿಮ್ಮ ಲೋಕನಾಥ
ಮಾಡೋ ರೀತಿ ಹೌದೇನ? ಹಾಗೆ ಆಗ ಹಾಗೆ ಆಗ ಹಾಗೆ.
ಮತ್ತೇನ್ ಹೇಳ್ತಾನ್ರಿ ಅವ?
ಏನ್ ಹೇಳ್ತಾರು?
ಇವ್ರ ಪರಮಾತ್ಮಗ ಬೋಳೆ ಶಂಕರ್ ಅಂದ್ರತ್ರಿ.
ಹಾ ಹಾ ಹಾ.
ಹಾ ಹಾ ರೀ.
ಖರೆ ಐತ್ಲೆ.
ತಾನ ಬಾಯಿಲಿ ತಾನ ಹೇಳ್ತಾನ್ರಿ ಅವ್.
ಹಾ.
ಬೋಳೆ ಶಂಕರ್ ಅಂತ ಯಾವಾಗ ಅಂದಾರಿ ಅವಂಗ್ರಿ?
ಬೋಳಗಣ.
ಬೋಳಾಗಣ ರೀ.
ಬೋಳಗಣನ ಬೋಳೆ ಶಂಕರ.
ಅಲ್ಲ, ನೀನು ಪರಮಾತ್ಮ ಹಾದಿ ಕೂಡಿ ನಡ್ಕೋತ ಹೊಂಟಿದ್ರೆ ಮತ್ತ ಹಿಂಗ್ ಕೂತಿದ್ರಲ್ಲ ಹುಡುಗರ್ರಿ.
ಹಾ ಹಾ. ಅದ್ ಹೇಳ್ತಾರು.
ಹಾ ರೀ.
ಸಪ್ತ ಋಷಿಗಳು ಹೆಂಡ್ರಲ್ಲಿ ಜಳಕ ಮಾಡ್ತಿದ್ರತ್ತೆ.
ಹೌದ್ರಲ್ಲ.
ಇವರ ಪರಮಾತ್ಮ ಕಾಮ ಪಿತ್ತಿಗೆ ನೆತ್ತಿಗೇರಿ.
ಹಾ ಹಾ, ಪರಮಾತ್ಮ ಅಂದರಿ.
ಹಾ.
ಹೌದ್ರಲ್ಲ.
ಅವ ಹೋಗೋ ಹೊತ್ತಿನ್ಯಾಗ ಅವರೆಲ್ಲ ಗಾಬರಿ ಆದ್ರ.
ಯಾರ್ರಿ? ಹೆಣ್ಮಕ್ಳ್ರಿ?
ಹಾ.
ಹಾ ರೀ.
ಸಪ್ತ ಹೆಂಡ್ರ ಋಷಿಗಳೆಲ್ಲ.
ಹೌದ್ರಲ್ಲ.
ಅವ್ರೇನ್ ಮಾಡ್ರು, ಇನ್ನು ಏನ್ ಮಾಡ್ತಾನ ಇವ್, ಹಿಂಗ ಬರ್ಲಾ ಹತ್ಯಾನ, ನೆಟ್ಟು ಬಸ್ಲೆ ಬರ್ಲಾ ಹತ್ಯಾನ.
ನಿಚ್ಚ ಬದಲೇ ಬರ್ಲಾಕತ್ತೇನ.
ಇವ ಏನು ನಮಗ್ ಬಂದ ಕೆರಿಂದ ಹಾಳು ಮಾಡ್ತಾನ ಅಂತ ಹೇಳಿ ಕೆರಿಂದ ಒಂದ್ ಹೆಂಟಿ ತಗೊಂಡ್ ಅವನ ಲಿಂಗಕ್ಕೆ ಹೋಗದಾಳ.
ಹಾ ರೀ. ಒಂದ್ ಹೆಂಟಿ ತಗೊಂಡ್ ಅವ್ನ ಲಿಂಗಕ್ಕೆ ಒಗದ್ ಬಿಟ್ಟಾರ.
ಲಿಂಗ ಕಳಿಸಿ ಭೂಮಿಗೆ ಬಿದ್ದತಿ. ಏನಾದ್ರೂ ಪರಮಾತ್ಮ ಲಿಂಗ ಪೂಜೆ ಆಕತಿ ಅದ.
ಹೌದ್ರಲ್ಲ, ಅದ ಕಡ್ಕೊಂಡ ತೆಳಗ ಬಿದ್ದೈತಿ ಭೂಮಿ ಮ್ಯಾಲ.
ಬಿದ್ದೈತಿ ಕರೆ, ಹಂಗ ಬಿದ್ದಿಲ್ಲ ಅದ.
ಮತ್ತೆ ಹೆಂಗ ಬಿದ್ದೈತ್ರಿ?
ಅದ ಜಲಾರಿ ಒಳಗೆ ಬಿದ್ದೈತಿ.
ತೆಳಗ ಜಲಾರ ಐತಿ ನಮ್ದ್ರಿ.
ಹಾ ಹಾ.
ಅದ್ರ ಒಳಗ ಇವನ್ ಲಿಂಗ ಬಂದು ಕಡ್ಕೊಂಡ್ ಬಿದ್ದೈತ್ರಿ.
ಅದ್ರ ಒಳಗೆ ಬಂದು ಬಿದ್ದೈತಿ.
ಹಾ ರೀ.
ಅದ ಅಲ್ಲಿ ಹಿಡ್ದವ ಬೋಳೆ ಶಂಕರ ಅಂತ ಹೆಸರು ಬಂದೈತಿ ಅವಾಗ.
ಅದ ಕಡ್ಕೊಂಡ್ ಬೀಳಾನ ರೀ.
ಹಾ.
ಹೌದ್ರಲ್ಲೇ.
ಇವ್ರ ಏನ ಇವ್ರು ಅದ್ರ ಸಾಮಾನು ಹಚ್ಕೊಂಡು ಬಂದ್ ಆಯ್ತು, ಇವ್ರ ಗಂಡ ಆಗ್ಬೇಕು.
ಕಡ್ಕೊಂಡ್ ಬಿದ್ದು ಸಾಮಾನ್ ತಿರುಗಿ ಹಚ್ಕೊಂಡ್ ಬರ್ರಿ ನೀವು ಮೂರು ಮಂದಿ.
ಸಾಮಾನ್ ಇಲ್ದ ತಿರುಗುತ್ತಾರೆ ಇವ್ರು, ಏನು ಹೇಳ್ತಾರ ಗಂಡ ಗಂಡ ಅಂತ ಹೇಳಿ.
ಹಾ ಹಾ ರೀ.
ಹಾ.
ಖರೆ ಐತ್ರಿಲ್ಲ ರೀ.
ಅದಕ್ಕೆ ಹೆಂಗೈತಿ?
ಹೆಂಗೈತ್ರಿ?
ಅದ್ರ ಒಳಗಿನ ನೇಮ್ ಐತಿ ಅದ.
ಹಾ ರೀ.
ಬೋಳೆ ಶಂಕರ ಅಂತ ಹೇಳಿಕೆರಿಂದ.
ಅದ ಕಡ್ಕೊಂಡ್ ಬೀಳೋಣ ನೇಮ್ ಐತಿ.
ಹಾ.
ಹಾ ಹಾ ರೀ.
ಅದು ಎಂದ ಹಚ್ಕೊಂಡು ಬಂದಾನ ಅದನ್ನ ಹೇಳಿ ಬಂದಾವ ತಿರುಗಿ.
ತಿರುಗಿ ಹಚ್ಕೊಂಡ್ ಬಂದ
ಇನ್ನ ಭೂಮಿ ಮೇಲೆ ಲಿಂಗ ಪೂಜೆ ಆಗತೈತಿ ಅದ.
ಆಗತೈತಿರ್ಲ.
ತಿರುಗಿ ಯಾವಾಗ ಹಚ್ಕೊಳ್ಳವದಾನೋ ಏನ್ ಹಚ್ಕೊಂಡಾನೋ ಇಲ್ಲೋ.
ಹಿಂಗತ್ತೀರಿ ನೀವು?
ಅದು ಬೇಕು.
ಹಾ ಹಾ.
ಹೇಳ.